ಒಂದ್ ಕಡೆ ಇಷ್ಟು ಅಗಲ ಇರ್ಬೇಕು, ಫುಟ್ಪಾತ್ ಎಷ್ಟು ಅಗಲ ಇರ್ಬೇಕು, ಕಂಬ ಎಲ್ಲೆಲ್ಲಿ ಇರ್ಬೇಕು. ಸೊ ಎಲ್ಲ ಕಡೆನೂ ಒಂದು ಯೂನಿಫಾರ್ಮಿಟಿ ಇರ್ಬೇಕು. ಫುಟ್ಪಾತ್ಗಳು ಯಾವ ರೀತಿ ಇರಬೇಕು, ಆಮೇಲೆ ನಾವು ಆ, ಇದು ಪಿಲ್ಲರ್ಗಳಿದೆ, ಯಾವ ರೀತಿ ಪಿಲ್ಲರ್ ಕಲರ್ ಕಲರಿಂಗ್ ಹಾಕ್ಬೇಕು. ಬಸ್ ಸ್ಟ್ಯಾಂಡ್ಗಳಿದೆ, ಒಂದೊಂದ್ ಕಡೆ ಒಂದೊಂದ್ ಥರ ಬಸ್ ಸ್ಟ್ಯಾಂಡ್ ಇದೆ, ಎಲ್ಲ ಕಡೆ ಒಂದು ಯೂನಿಫಾರ್ಮಿಟಿ ಬರಬೇಕು. ಸೊ ಕ್ವಾಲಿಟಿ ಕೂಡ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ಗೆ ತೆಗೆದುಕೊಂಡು ಹೋಗ್ಬೇಕು. ಆ ದೃಷ್ಟಿಯಿಂದ ವಾರ್ಡ್ ರಸ್ತೆಗೆ ಬೇರೆ, ಮೇನ್ ರೋಡ್ಗೆ ಬೇರೆ. ಆಮೇಲೆ ಯಾವ ರೀತಿ ಚ- ಇದನ್ನ ಮಾಡ್ಬೇಕು ಕೂಡ, ಸ್ಟಾರ್ಮ್ ವಾಟರ್ ಡ್ರೈನ್ ಮಾಡ್ಬೇಕು ಕೂಡ ಅದಕ್ಕೆ ಆದಂತ ಒಂದು ಸ್ಪೆಸಿಫಿಕೇಶನ್, ಪರ್ಮನೆಂಟ್ ಸ್ಪೆಸಿಫಿಕೇಶನ್ ಈ ರೀತಿ ಇರಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಅವ್ರಿಗೆ ಹೇಳಿದ್ದೀನಿ. ಸೊ ಅದಕ್ಕೆ ಒಂದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಪ್ರೊಸೀಜರ್ಸ್ ನಾವ್ ಹೆಂಗೆ ಈಗ ಸಂವಿಧಾನ ಬುಕ್ ಇಟ್ಕೊಂಡಿದ್ವಿ, ಆ ಬುಕ್ ಮೇಲೆ ನಾವು ಬದುಕ್ತೀವಿ. ಹಂಗೆ ನಮ್ಮ ಕಾರ್ಪೊರೇಷನ್ ಕೂಡ ರಸ್ತೆ ಮಾಡ್ಬೇಕು. ಯಾವನೇ ಇಂಜಿನಿಯರ್ ಬರಲಿ, ಯಾರೇ ಕಮಿಷನರ್ ಬರಲಿ, ಯಾರೇ ಮಿನಿಸ್ಟರ್ ಬರಲಿ, ನಾವು ಅದನ್ನೇನು ಚೇಂಜ್ ಮಾಡ್ಬೋದು. ಆ ಪ್ರಕಾರನೇ ಪದ್ಧತಿನೇ ನಿಮ್ಗೂ ಕೂಡ ಮಾಧ್ಯಮದವರು ಆ ಕೈಪಿಡಿ ಪ್ರಕಾರ ಕೆಲಸ ಮಾಡ್ತಾ ಇದಾರ ಇಲ್ವಾ ಅನ್ನೋ ದೃಷ್ಟಿಯಿಂದ ಮುಂದಕ್ಕೆ ನೀವು ಕೂಡ ಕ್ವಶನ್ ಮಾಡ್ಲಿಕ್ಕೆ ನಿಮ್ಗೂ ಒಂದು ಅವಕಾಶ.